Very good morning. ಇವತ್ತು ನಾವೇನು ಮಾಡ್ತಾ ಇದ್ದೀವಪ್ಪ ಅಂದರೆ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವಂತಹ SSLC 2024-25ನೇ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆ 2, ಹೌದಾ, ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಯನ್ನು ಅಭ್ಯಾಸ ಮಾಡ್ತಾ ಇದ್ದೀವಿ. ಅದರ ಮಾದರಿ ಉತ್ತರಗಳನ್ನು ನೋಡ್ತಾ ಹೋಗೋಣ. ಹಾಗಾದರೆ ಕ್ವಶನ್ ಮೇನ್ ನಂಬರ್ 1ನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರಗಳನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಸಂಪೂರ್ಣ ಉತ್ತರ ಬರೆಯಿರಿ ಅಂತ. Multiple choice questions, total 8 questions. ಏನಪ್ಪ ಅಂದರೆ ಪ್ರತಿಯೊಂದಕ್ಕೆ ಒಂದು ಅಂಕ, 8 ಅಂಕದ ಪ್ರಶ್ನೆಗಳು. ಹಾಗಾದರೆ ಮೊದಲನೇ ಪ್ರಶ್ನೆ, ವೃತ್ತದ ಪರಿಧಿಯ ಮೇಲಿನ ಬಿಂದುವಿನಲ್ಲಿ ವೃತ್ತಕ್ಕೆ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆಯು. ವೃತ್ತದ ಪರಿಧಿಯ ಮೇಲಿನ ಒಂದು ಬಿಂದುವಿನಲ್ಲಿ ವೃತ್ತಕ್ಕೆ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆ ಎಷ್ಟಪ್ಪ ಅಂದರೆ ಅನೇಕ, ಆಪ್ಷನ್ ಬಿ 3, ಆಪ್ಷನ್ ಸಿ 2, ಆಪ್ಷನ್ ಡಿ 1. ಹಾಗಾದರೆ ಸರಿಯಾದ ಉತ್ತರ ಆಪ್ಷನ್ ಡಿ 1. ಎರಡನೇ ಪ್ರಶ್ನೆ, ಎ ಮತ್ತು ಬಿಗಳು ಎರಡು ಧನ ಪೂರ್ಣಾಂಕಗಳಾದಾಗ ಮ ಸ ಅ ಎ ಬಿ ಮತ್ತು ಲ ಸ ಅ ಎ ಬಿ ಗಳಿಗಿರುವ ಸರಿಯಾದ ಸಂಬಂಧವು. ಆಪ್ಷನ್ ಎ ಮ ಸ ಅ ಎ ಬಿ ಗುಣಲೆ ಲ ಸ A B is equal to A minus B. Option B ಏನು ಕೊಟ್ಟಿದ್ದಾರಪ್ಪ ಅಂದರೆ ಮ ಸ ಅ ಎ ಬಿ ಗುಣಲೆ ಲ ಸ ಅ A B is equal to A into B. Option C ಏನು ಕೊಟ್ಟಿದ್ದಾರಪ್ಪ ಅಂದರೆ ಮ ಸ ಅ ಎ ಬಿ ಪ್ಲಸ್ ಲ ಸ ಅ A B is equal to A plus B. D option ಏನು ಕೊಟ್ಟಿದ್ದಾರಪ್ಪ ಅಂದರೆ ಮ ಸ ಅ ಎ ಬಿ ಮೈನಸ್ ಲ ಸ ಅ A B is equal to A into B. ಹಾಗಾದರೆ ಇದರಲ್ಲಿ ಸರಿಯಾದ ಉತ್ತರ ಎ ಮತ್ತು ಬಿಗಳು ಎರಡು ಧನ ಪೂರ್ಣಾಂಕಗಳಾದಾಗ ಮ ಸ ಎ ಬಿ ಮತ್ತು ಲ ಸ ಎ ಬಿಗಳಿಗಿರುವ ಸಂಬಂಧ ಏನಪ್ಪ ಅಂದರೆ ಮ ಸ ಎ ಬಿ ಗುಣಲೆ ಲ ಸ A B is equal to A into B. ಇನ್ನು ಮೂರನೇ ಪ್ರಶ್ನೆ, a1x plus b1y plus c1 is equal to 0 ಮತ್ತು a2x plus b2y plus c2 is equal to 0 ರೇಖಾತ್ಮಕ ಸಮೀಕರಣಗಳಲ್ಲಿ a1 by a2 is not equal to b1 by b2 ಆದಾಗ ಸಮೀಕರಣಗಳು ಹೊಂದಿರುವ ಪರಿಹಾರಗಳ ಸಂಖ್ಯೆಯು. ಸಮೀಕರಣವು ಹೊಂದಿರುವಂಥ ಪರಿಮಾಣಗಳ ಸಂಖ್ಯೆ 0, 1, 2 ಅಥವಾ ಅಪರಿಮಿತ ಅಂತ ಕೇಳಿದ್ದಾರೆ. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ 1.
ಪ್ರಶ್ನೆ 4, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದವು 3n - 1 ಆದಾಗ ಅದರ ಎಂಟನೇ ಪದವು ಆಪ್ಷನ್ ಎ 25, ಆಪ್ಷನ್ ಬಿ 10, option C 23, option D 12 ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ 3n - 1 ಆದಾಗ ಎಂಟನೇ ಪದ ಅಂತ ಕೇಳಿದ್ದಾರೆ. ಎಂಟನೇ ಪದ 8. ಹಾಗಂದರೆ 3 into 8 minus 1 ಅದ ಎಂಟು ಮೂರಲೆ 24. ಹಾಗಾದ್ರೆ 24 ಮೈನಸ್ 1 23 ಅಂತ ಉತ್ತರ ಬರ್ತದೆ. ಹಂಗಾರೆ option C right answer, option C right answer. ಇನ್ನು ಕ್ವಶನ್ ನಂಬರ್ 5, P of x is equal to x cube minus 1 ಈ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆಯು, ಈ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ 3, 0, 1 ಅಥವಾ 2 ಅಂತ ಕೇಳಿದ್ದಾರೆ. ಹಾಗಾದರೆ ಇದರ ಸರಿಯಾದ ಉತ್ತರ ಆಪ್ಷನ್ ಎ 3, ಆಪ್ಷನ್ ಎ 3. ಪ್ರಶ್ನೆ 6, ಒಂದು ನೇರ ವೃತ್ತಪಾದ ಸಿಲಿಂಡರ್ನ ಘನಫಲ 1540 ಸೆಂಟಿಮೀಟರ್ ಕ್ಯೂಬ್ ಮತ್ತು ಎತ್ತರ 10 ಸೆಂಟಿಮೀಟರ್ ಆದರೆ ಅದರ ಪಾದದ ವಿಸ್ತೀರ್ಣ ಅಂತ ಕೇಳಿದ್ದಾರೆ. ಹಾಗಾದರೆ ಏನಪ್ಪ ಅಂದರೆ ಇದನ್ನು ಲೆಕ್ಕ ಬಿಡಿಸ್ಬೇಕಾಗ್ತದೆ. ಪಾದದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕಾದ್ರೆ ನಾವು ಪೈ ಆರ್ ಸ್ಕ್ವೇರ್ ಎಚ್ ಅನ್ನೋ ಸೂತ್ರವನ್ನು ಬಳಸ್ತೀವಿ. ಆಮೇಲೆ ಘನಫಲ ಅವ್ರು ಕೊಟ್ಟಿದ್ದಾರೆ 1540 ಸೆಂಟಿಮೀಟರ್ ಕ್ಯೂಬ್. ಹಾಗಾದರೆ ಪೈ ಆರ್ ಎಚ್ ಇಂಟು ಎಚ್ನು ಕೊಟ್ಟಿದ್ದಾರೆ 10 ಸೆಂಟಿಮೀಟ್ರ್. ಅದಕ್ಕೆ ಅದನ್ನು ಎಚ್ನ ಏನು ಮಾಡ್ತೀವಿ ಅಂದರೆ ಎಚ್ನ ಪ್ಲೇಸಲ್ಲಿ 10 ಸೆಂಟಿಮೀಟ್ರ್ ಫಿಲ್ ಮಾಡ್ತೀವಿ, is equal to 1540. ಹಾಗಾದ್ರೆ pi r square is equal to 1540. ಈ ಇನ್ನು 10 ಏನಿರ್ತದೆ ಡಿವೈಡ್ಗೆ ಹೋಗಿ ಏನು ಡಿನಾಮಿನೇಟರ್ ಹೋಗ್ತದೆ. ಹಾಗಾದರೆ 0 0 ಕ್ಯಾನ್ಸಲ್ ಆದರೆ 154 centimetre square. Pi r square ಏನು 154 ಸೆಂಟಿಮೀಟರ್ ಸ್ಕ್ವೇರ್. ಹಾಗಾದರೆ ಆಪ್ಷನ್ ಸಿ ಏನಪ್ಪ ಅಂದರೆ ಸರಿಯಾದ ಉತ್ತರ, ಆಪ್ಷನ್ ಸಿ ಸರಿಯಾದ ಉತ್ತರ. ಕ್ವಶನ್ ನಂಬರ್ 7, ವರ್ಗೀಕೃತ ದತ್ತಾಂಶಗಳ ಸರಾಸರಿಯನ್ನು ನೇರ ವಿಧಾನದಿಂದ ಕಂಡುಹಿಡಿಯುವ ಸೂತ್ರವು x bar is equal to sigma F I X I divide by sigma F I ಅಥವಾ sigma F I plus X I divided by sigma F I ಅಥವಾ sigma F I divided by sigma F I X I ಅಥವಾ sigma F I minus X I divided by sigma F I. ಹಾಗಾದರೆ ಇವುಗಳಲ್ಲಿ ಸರಿಯಾದ ಉತ್ತರ x bar is equal to option B, sigma F I divided by sigma F I, sigma F I X I divided by sigma F I.
Question number 8, 1 minus tan square 45 degree divide by 1 plus tan square 45 ಡಿಗ್ರಿಗೆ ಸಮವಾದದ್ದು. ಹೌದಾ? ಇದಕ್ಕೆ ಸಮವಾದದ್ದು ಟ್ಯಾನ್ 90 ಡಿಗ್ರಿನೋ, ಸೈನ್ 45 ಡಿಗ್ರಿನೋ, ಕಾಸ್ 0 ಡಿಗ್ರಿನೋ, ಸೈನ್ 0 ಡಿಗ್ರಿನೋ. ಹಂಗಾದ್ರೆ ಸರಿಯಾದ ಉತ್ತರ sine 0 degree. 1 minus tan square 45 divided by 1 plus tan square 45ಗೆ ಸಮಾನದದ್ದು ಯಾವುದಪ್ಪ ಅಂದರೆ ಸೈನ್ 0 ಡಿಗ್ರಿ. ಇನ್ನು ಕ್ವಶನ್ ಮೇನ್ ನಂಬರ್ 2, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದಂಕದ 8 ಪ್ರಶ್ನೆಗಳು 8 ಅಂಕಕ್ಕೆ. 9ನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಮೊದಲನೇ ಪದ ಎ ಮತ್ತು ಕೊನೆಯ ಪದ ಎ ಎನ್ ಆದಾಗ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತ ಕಂಡುಹಿಡಿಯುವ ಸೂತ್ರ ಬರೆಯಿರಿ. ಅಂದರೆ ಮೊದಲ ಎನ್ ಪದಗಳ ಮೊತ್ತ S n is equal to n by 2 a plus a n. S n is equal to n by 2 into a plus a n. ಇದೇನಪ್ಪ ಅಂದರೆ ಸೂತ್ರ. ಇನ್ನು ಪ್ರಶ್ನೆ 10, A of x1 y1 ಮತ್ತು B of x2 y2 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಬರೆಯಿರಿ. ಹಂಗಾರೆ A of x1 y1 ಮತ್ತು B of x2 y2 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳು ಯಾವಪ್ಪ ಅಂದರೆ x1 plus x2 divided by 2, y1 plus y2 divided by 2. ಪ್ರಶ್ನೆ 11, x plus y minus 4 is equal to 0 ಮತ್ತು 2x plus by minus 3 is equal to 0 ಈ ರೇಖಾತ್ಮಕ ಸಮೀಕರಣಗಳು ಯಾವುದೇ ಪರಿಹಾರವನ್ನು ಹೊಂದಿಲ್ಲದಿದ್ದರೆ ಬಿಯ ಬೆಲೆಯನ್ನು ಕಂಡುಹಿಡಿಯಿರಿ. ಹಂಗಾರೆ a1 by a2 is equal to b1 by b2 is not equal to c1 by c2. ಹಾಗಾದರೆ a1 by a2 1 by 2 is equal to 1 by b implies b is equal to 2. B is equal to 2. ಪ್ರಶ್ನೆ 12, 24 ಮೀಟರ್ ಮತ್ತು 36 ಮೀಟರ್ ಉದ್ದವಿರುವ ಶಲಾಕೆಗಳನ್ನು ಪೂರ್ಣವಾಗಿ ಅಳೆಯಬಹುದಾದ ಶಲಾಕೆಯ ಗರಿಷ್ಠ ಉದ್ದವನ್ನು ಕಂಡುಹಿಡಿಯಿರಿ. ಹಂಗಾರೆ ಮಸಾಹ 24 ಮತ್ತು 36ರ ಮಸಾಹ ಎಷ್ಟಪ್ಪ ಅಂದರೆ 12. ಆದ್ದರಿಂದ ಶಲಾಕೆಯ ಗರಿಷ್ಠ ಉದ್ದ ಎಷ್ಟಪ್ಪ ಅಂದರೆ 12 ಮೀಟರ್. ಶಲಾಕೆಯ ಗರಿಷ್ಠ ಉದ್ದ ಎಷ್ಟು? 12 ಮೀಟರ್. ಪ್ರಶ್ನೆ 13, ಒಂದು ಘನಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ. ಒಂದು ಘನಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ A is equal to 4 pi r square, 4 pi r square.
ಪ್ರಶ್ನೆ 14, P of x is equal to x square plus 7x plus k. ಈ ಬಹುಪದೋಕ್ತಿಯ ಒಂದು ಶೂನ್ಯತೆಯು 2 ಆದರೆ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದರೆ P of x is equal to x square plus 7x plus k. ಹಾಗಾದರೆ ಎಕ್ಸ್ ಏನು ಬೆಲೆ ಎಷ್ಟು? 2. ಹಾಗಾದ್ರೆ P of 2 is equal to ಎಕ್ಸ್ನ ಬೆಲೆ 2 ಇದೆ, ಹಾಗಾದರೆ 2 square plus 7 into 2 plus k. ಹಾಗಾದರೆ P of 2 0, 2 square 4 ಆಗ್ತದೆ, 7 2 ಝ 14. ಹಾಗಾದರೆ ಏನಪ್ಪ ಅಂದರೆ 0 is equal to 4 plus 14 plus k ಆಗ್ತದೆ. ಹಾಗಾದ್ರೆ 14 plus 4 18, 18 k. ಹಾಗಾದ್ರೆ k is equal to minus 18, k is equal to minus 18. ಪ್ರಶ್ನೆ 15, x square plus 4x plus 4 is equal to 0 ಈ ವರ್ಗ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದರೆ b square minus 4ac ನಮ್ಮ ಸ್ಟ್ಯಾಂಡರ್ಡ್ ಫಾರ್ಮುಲಾ. ಬಿಯ ಬೆಲೆ ಏನಪ್ಪ ಅಂದರೆ 4 ಇದೆ, ಹಾಗಾದರೆ 4 ಸ್ಕ್ವೇರ್ ಮೈನಸ್ 4 ಇಂಟು ಎಯ ಬೆಲೆ 1 ಇದೆ, 4 ಇಂಟು 1 ಇಂಟು 4, ಸಿಯ ಬೆಲೆನೂ 4 ಇದೆ, ಇಂಟು 4. ಹಾಗಾದರೆ ಇದನ್ನು ಸಿಂಪ್ಲಿಫೈ ಮಾಡಿದಾಗ 4 ಸ್ಕ್ವೇರ್ 16 ಬರ್ತದೆ. ನಾಲ್ಕು ಒಂದಲೇ ನಾಲ್ಕು ಇಂಟು ನಾಲ್ಕು, ನಾಲ್ಕು ನಾಲ್ಕಲೆ 16 ಆಯಿತು. ಹಾಗಾದ್ರೆ 16, 16 ಮೈನಸ್ 16 0, 16 ಮೈನಸ್ 16 0. ಪ್ರಶ್ನೆ 16, ಚಿತ್ರದಲ್ಲಿ ಓ ವೃತ್ತ ಕೇಂದ್ರ CA, ಓ ವೃತ್ತ ಕೇಂದ್ರ, ಆಮೇಲೆ CA, ಇದು ಓ ವೃತ್ತ ಕೇಂದ್ರ CA ಮತ್ತು CB, ಮತ್ತು ಯಾವುದು CB ಗಳು ವೃತ್ತಕ್ಕೆ ಎಳೆದ ಸ್ಪರ್ಶಕಗಳಾಗಿವೆ. AB is equal to AC, ಇದು AB is equal to AC ಆದರೆ, ಹೌದಾ, ಕೋನ OAB, ಕೋನ OAB ಯ ಅಳತೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದರೆ AB is equal to AC, AB is equal to AC ನಮ್ಗೆ ಗುರ್ತದ. ಹಾಗಾದ್ರೆ AC is equal to BC ಬರಿಬೋದು. ಇದು AC, AC is equal to AC is equal to BC ಬರಿಬೋದು. ಹಾಗಾದರೆ ಆದ್ದರಿಂದ AB is equal to BC is equal to AC. ಆದ್ದರಿಂದ ತ್ರಿಭುಜ ABC ಒಂದು ಸಮಬಾಹು ತ್ರಿಭುಜ. ಕೋನ OAB is equal to ಕೋನ OAC minus ಕೋನ BAC. ಹಾಗಾದರೆ 90 ಡಿಗ್ರಿ ಮೈನಸ್ 60 ಡಿಗ್ರಿ ಉತ್ತರ ಎಷ್ಟು ಬರ್ತದಪ್ಪ ಅಂದರೆ 30 ಡಿಗ್ರಿ. ಎಷ್ಟು ಬರ್ತದೆ? 30 ಡಿಗ್ರಿ.
ಮುಖ್ಯ ಪ್ರಶ್ನೆ 3, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಎರಡಂಕದ 8 ಪ್ರಶ್ನೆಗಳನ್ನು ಕೇಳಿದಾರೆ. ಒಟ್ಟು 16 ಅಂಕಕ್ಕೆ. 17ನೇ ಪ್ರಶ್ನೆ, 4, 7, 10 ಈ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಹಾಗಾದರೆ ಮೊದಲನೇ ಪದ ಎ 4 ಇದೆ, ವ್ಯತ್ಯಾಸ ಡಿ 7 ಮೈನಸ್ 4, ಹಂಗಾರೆ 3 ಬಂತು. ಹಾಗಾದರೆ ಇನ್ನು ಎಷ್ಟು ಪದಗಳ ಮೊತ್ತ? 20 ಪದಗಳು, n is equal to 20. ಹಾಗಾದರೆ S n is equal to n by 2 into 2 a plus n minus 1 into d. ಹಾಗಾದರೆ ಎನ್ 20 ಬೈ 2, ಎನ್ನ ಬೆಲೆ ಎಷ್ಟಿತ್ತು? 20 ಬೈ 2. ಆಮೇಲೆ 2 ಎ, ಎ ಮೊದಲನೇ ಪದ 4 ಇದೆ, ಎನ್ ಎಷ್ಟು? 20ನೇ ಪದ, ಎನ್ ಮೈನಸ್ 1, ಆಮೇಲೆ ಡಿ ವ್ಯತ್ಯಾಸ ಎಷ್ಟಿದೆ? 3 ಇದೆ. ಹಾಗಾದರೆ ಎರಡು ಒಂದಲೇ ಹತ್ತಲೇ, ಅದಕ್ಕೆ ವ್ಯಾಲ್ಯೂ ಎಷ್ಟು ಬಂತು? ಇಲ್ಲಿ 10 ಬಂತು. ಎರಡು ನಾಲ್ಕಲೆ ಎಂಟು, ಎರಡು ನಾಲ್ಕಲೆ ಎಂಟು ತೊಗೊಂಡ್ವಿ. 20 ಮೈನಸ್ 1 19 ಬಂತು. ಎಂಟು ಮೂರು ಆ್ಯಸ್ it is ತೊಗೊಂಡ್ವಿ. ಹಾಗಾದ್ರೆ ಏನಪ್ಪ ಅಂದರೆ ಏಯ್ಟ್ ಪ್ಲಸ್ 19 ಮೂರಲೆ 57, 19 ಮೂರಲೆ 57. ಹಂಗಾರೆ 10 ಇಂಟು 57 ಪ್ಲಸ್ 8 ಎಷ್ಟಾಯಿತು? 65 ಆಯಿತು. 10 ಇಂಟು 65. ಹಂಗಾದ್ರೆ ಸರಿಯಾದ ಉತ್ತರ 650. 20ನೇ ಪದ ಎಷ್ಟಪ್ಪ ಅಂದರೆ 650. ಆದ್ದರಿಂದ 20ನೇ ಪದ S 20 is equal to 650. Question number 18, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ. 2x plus y is equal to 8, x minus y is equal to 1. ಹಾಗಾದರೆ 2x plus y is equal to 8 ಸಮೀಕರಣ 1, x minus y is equal to 1 ಸಮೀಕರಣ 2. ಹಾಗಾದರೆ ನೋಡಿರಿ, ಇದೇನಾಗ್ತದಪ್ಪ ಅಂದರೆ ಪ್ಲಸ್ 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 ಉಳಿತದ, plus y minus y cancel ಆಯಿತು. ಆಮೇಲೆ ಏನಪ್ಪ ಅಂದರೆ ಪ್ಲಸ್ ಪ್ಲಸ್ ಇರೋದ್ರಿಂದ 3x, 2x plus x 3x, 8 plus 1 9. ಹಂಗಾರೆ x is equal to 9 by 3 ಬರ್ತದೆ. ಮೂರು ಒಂದಲೇ ಮೂರು ಮೂರಲೆ, ಹಂಗಾರೆ x is equal to 3 ಬಂತು. ಹಂಗಾರೆ ಎಕ್ಸ್ is equal to 3ಯನ್ನು ಸಮೀಕರಣ 1ರಲ್ಲಿ ಆದೇಶಿಸಿದಾಗ, ಸಮೀಕರಣ 1 ಏನಿದೆ? 2x plus y is equal to 8. ಹಾಗಾದರೆ ಎಕ್ಸ್ನ ಬೆಲೆಯನ್ನು ಆದೇಶಿಸಿದಾಗ ಟು ಎಕ್ಸ್ ಇತ್ತಲ್ಲ, ಎರಡು ಇಂಟು ಮೂರು plus y is equal to 8. ಹಂಗಾರೆ ಎರಡು ಮೂರಲೆ ಆರು, ವೈ is equal to 8 ಆಯಿತು. ಹಂಗಾರೆ y is equal to 8 minus 6 ಆಗ್ತದೆ. ಹಂಗಾರೆ y is equal to 2. ಹಂಗಾರೆ ಎಕ್ಸ್ is equal to 3 ಮತ್ತು y is equal to 2. ಏನಪ್ಪ ಅಂದರೆ ಎಕ್ಸ್ ಮತ್ತು ವೈಗಳ ಬೆಲೆಗಳು.
ಇದೇ ಪ್ರಶ್ನೆಗೆ ಅಥವಾ ಪ್ರಶ್ನೆಯನ್ನು ಕೇಳಿದ್ದಾರೆ. ಎರಡು ಧನಪೂರ್ಣಾಂಕಗಳ ವ್ಯತ್ಯಾಸ 26, ಅವುಗಳಲ್ಲಿ ಒಂದು ಸಂಖ್ಯೆಯು ಇನ್ನೊಂದು ಸಂಖ್ಯೆಯ ಮೂರರಷ್ಟಿದ್ದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾರೆ ಆ ಸಂಖ್ಯೆಗಳು ಎಕ್ಸ್ ಮತ್ತು ವೈ ಆಗಿರಲಿ. X minus six, sorry, x minus y is equal to 26 ಸಮೀಕರಣ 1, x is equal to 3y ಸಮೀಕರಣ 2. ಎರಡರಲ್ಲಿ ಒಂದನ್ನು ಆದೇಶಿಸಿದಾಗ ಏನಪ್ಪ ಅಂದರೆ 3y minus y is equal to 3y minus y. ಎಕ್ಸ್ನ ಬೆಲೆ ಎಷ್ಟಿದೆ? ತ್ರೀ ವೈ ಇದೆ ಇಲ್ಲಿ. ಹಾಗಾದರೆ 3y minus y is equal to 26 ಮಾಡಿದಾಗ, ಹೌದಾ, ತ್ರೀ ವೈ ಮೈನಸ್ ವೈ ಆದರೆ ಟು ವೈ ಆಗ್ತದೆ, is equal to 26 ಬಂತು. ಹಂಗಾರೆ y is equal to 26 by 2 ಮಾಡ್ಕೊಂಡ್ವಿ, ಒಂದಲೇ ಹದಿಮೂರಲೆ. ಹಂಗಾರೆ ವೈ ಬೆಲೆ ಎಷ್ಟು? 13. ಇನ್ನು x is equal to 3 into 13, ಯಾಕೆ ವೈ ಬೆಲೆ 13 ಇದೆ, 13 is equal to 39. ಹಾಗಾದರೆ ಹದಿಮೂರು ಮೂರಲೆ ಮೂವತ್ತೊಂಬತ್ತು, ಹೌದಾ? ಹಂಗಾರೆ ಎಕ್ಸ್ನ ಬೆಲೆ 39, ವೈನ ಬೆಲೆ 13. ಉತ್ತರಗಳು ಸಿಕ್ಕು. ಪ್ರಶ್ನೆ 19, ಚಿತ್ರದಲ್ಲಿ ಸೈನ್ ಸಿ ಮತ್ತು ಕಾಸ್ ಎಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಸೈನ್ ಸಿ ಮತ್ತು ಕಾಸ್ ಎಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಸೈನ್ ಸಿ ಏನಿದೆಯಲ್ಲ ಅದು AB divided by AC, 12 divided by 13. ಆಮೇಲೆ cos A AB divided by AC, AB divided by AC. ಹಾಗಾದರೆ 12 ಡಿವೈಡ್ ಬೈ 13. ಪ್ರಶ್ನೆ 20, ಅದರಲ್ಲಿ ಒಂದನೇದು ಖಚಿತ ಘಟನೆ ಹಾಗೂ ಎರಡನೇದು ಅಸಂಭವ ಘಟನೆಯ ಸಂಭವನೀಯತೆಯನ್ನು ಬರೆಯಿರಿ. ಖಚಿತ ಘಟನೆಯ ಸಂಭವನೀಯತೆ 1, ಹೌದಾ? ಅಸಂಭವ ಘಟನೆಯ ಸಂಭವನೀಯತೆ 0. 21 ಪ್ರಶ್ನೆ, 21ನೇ ಪ್ರಶ್ನೆ, 5 6 ಮತ್ತು 1 3 ಈ ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಹಂಗಾರೆ ದೂರ ಸೂತ್ರ ಕಂಡುಹಿಡಿಯೋಕ್ಕಿಂತ ಮುಂಚೆ x1 y1 5 6, x2 y2 1 3. ದೂರ ಸೂತ್ರ d is equal to root x2 minus x1 whole square plus y2 minus y1 whole square ಇದೆ. ಹಂಗಾರೆ ಎಕ್ಸ್ ಟೂನ ಬೆಲೆ 1, ಆಮೇಲೆ ಎಕ್ಸ್ ಒನ್ನ ಬೆಲೆ 5, 1 minus 5 whole square plus y ಟೂನ ಬೆಲೆ ಏನು 3, ವೈ ಟೂನ ಬೆಲೆ 3, ಆಮೇಲೆ ವೈ ಒನ್ನ ಬೆಲೆ 6, 3 ಮೈನಸ್ 6 ಹೋಲ್ ಸ್ಕ್ವೇರ್. ಹಂಗಾರೆ ಒಂದರಲ್ಲಿ ಮೈನಸ್ ಫೈವನ್ನು ಕಳೆದಾಗ ಮೈನಸ್ ಫೋರ್ ಹೋಲ್ ಸ್ಕ್ವೇರ್ ಆಗ್ತದೆ, ಮೂರಲ್ಲಿ ಆರನ್ನ ಕಳೆದಾಗ ಮೈನಸ್ ತ್ರೀ ಹೋಲ್ ಸ್ಕ್ವೇರ್ ಆಗ್ತದೆ. ಹಂಗಾರೆ minus four whole square plus minus minus cancel ಆಗ್ತದೆ, ಪ್ಲಸ್ 16 ಬರ್ತದೆ. ಮೂರು ಹೋಲ್ ಸ್ಕ್ವೇರ್ ಮೈನಸ್ ಮೂರು whole square minus minus cancel ಆಗಿ 9 ಬರ್ತದೆ. ಹಂಗಾರೆ 16 ಪ್ಲಸ್ 9 25. ರೂಟಲ್ಲಿ 25 ಅಂದರೆ ರೂಟ್ ತೆಗೆದಾಗ 5 ಮಾನಗಳು, 5 ಮಾನಗಳು.
ಇನ್ನು ಪ್ರಶ್ನೆ 22, ಒಂದು ನಾಣ್ಯವನ್ನು ಎರಡು ಬಾರಿ ಚಿಮ್ಮಲಾಗಿದೆ. ಕನಿಷ್ಠ ಒಂದು ಶಿರವನ್ನು ಪಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. S is equal to H H, head head, head tail, tail head, tail tail. ಆದ್ದರಿಂದ N of S is equal to 4. A is equal to H H, H T, T H. ಹೌದಾ? ಆದ್ದರಿಂದ N of A is equal to 3. ಆದ್ದರಿಂದ P of A is equal to N of A divided by N of S, 3 divided by 4, 3 divided by 4. Question number 23, x square plus 3x plus 2 is equal to 0. ಈ ವರ್ಗ ಸಮೀಕರಣವನ್ನು ಅಪವರ್ತಿಸುವ ವಿಧಾನದಿಂದ ಬಿಡಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ x square plus 3x, x square plus 3x plus 2 is equal to 0. ಹಾಗಾದರೆ ಎಕ್ಸ್ ಸ್ಕ್ವೇರ್ ಇದನ್ನು ಸ್ಪ್ಲಿಟ್ ಮಾಡಿಕೊಂಡು ತ್ರೀ ಎಕ್ಸನ್ನು ಏನು ಮಾಡೋಣ ಅಂದರೆ ಬೆಲೆ ಒಂದೇ ಇರಬೇಕು, ಅದನ್ನು ಸ್ಪ್ಲಿಟ್ ಮಾಡ್ಕೋಬೇಕು. ಹೌದಾ? ಯಾವ ರೀತಿಯಪ್ಪ ಅಂದರೆ two x into x, two x plus x, two x plus x ಮಾಡಿದಾಗ, ಹೌದಾ, ತ್ರೀ ಎಕ್ಸ್ ಆಗ್ತದೆ. ಅದನ್ನು ಮಾಡ್ಕೊಂಡಿದ್ದೀವಿ. ಹೌದಾ? Plus two as it is ತೊಗೋತೀವಿ. ಹಾಗಾದರೆ ಎಕ್ಸ್ನ ಬೆಲೆಯನ್ನು ಹೊರ ತೆಗೆದಾಗ ಎಕ್ಸ್ ಪ್ಲಸ್ ಟು ಆಯಿತು. ಆಮೇಲೆ ಇಲ್ಲಿ ಎಕ್ಸ್ ಪ್ಲಸ್ ಟು ಇದೆ, ಅದನ್ನು ಒನ್ ವರ್ಗ ತೊಗೋತೀವಿ. X plus two as it is ಇಟ್ಕೊಳ್ತೀವಿ, is equal to 0. ಹಾಗಾದರೆ ಎಕ್ಸ್ ಪ್ಲಸ್ ಟು, ಆಮೇಲೆ x plus one, x plus one is equal to 0, x plus two is equal to 0. ಹೌದಾ? ಆಮೇಲೆ x plus one is equal to 0. ಹಾಗಾದ್ರೆ ಎಕ್ಸ್ನ ಬೆಲೆ ಮೈನಸ್ ಟು, ಇಲ್ಲಿ ಎಕ್ಸ್ನ ಬೆಲೆ ಮೈನಸ್ ಒಂದು. ಈ ಪ್ರಶ್ನೆಗೆ ಮತ್ತೊಂದು ಅಥವಾ ಪ್ರಶ್ನೆಯನ್ನು ಕೇಳಿದ್ದಾರೆ. Two x square plus k x plus three is equal to 0. ಈ ವರ್ಗ ಸಮೀಕರಣವು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ. A is equal to 2, B is equal to k, C is equal to 3. ಹಾಗಾದರೆ ಸೂತ್ರ ಏನಿದೆ? B square minus 4 AC is equal to 0. ಹಾಗಾದರೆ ಬಿಯ ಬೆಲೆ ಏನಿದೆ? ಕೆ ಇದೆ. ಹಾಗಾದರೆ ಕೆ ಸ್ಕ್ವೇರ್ ಮೈನಸ್ ಫೋರ್, ಎಯ ಬೆಲೆ ಎರಡಿದೆ, ಸಿಯ ಬೆಲೆ ಮೂರಿದೆ, is equal to 0. ಹಾಗಾದರೆ ಕೆ ಸ್ಕ್ವೇರ್ ನಾಲ್ಕೆರಡಲೆ ಎಂಟು, ಎಂಟು ಮೂರಲೆ 24. K square minus 24 is equal to 0. ಹಾಗಾದ್ರೆ k square is equal to 24, k is equal to root 24. ಹಾಗಾದ್ರೆ ಕೆ is equal to ನಾವೇನು ಮಾಡ್ತೀವಿ ಅಂದ್ರೆ ಅದು ನಾವು ಒಳಗಡೆ ಫೋರ್ ಇಂಟು ಸಿಕ್ಸ್ ಮಾಡ್ಕೊಳ್ತೀವಿ. ನಾಲ್ಕಾರಲೆ 24. ಹಾಗಾದ್ರೆ ಫೋರನ್ನು ಸ್ಕ್ವೇರ್ ರೂಟ್ ಹೊರಗಡೆ ತೆಗೆದಾಗ ಟು ಆಗ್ತದೆ. ಹಾಗಾದರೆ k is equal to plus or minus two root six, two root six.
ಪ್ರಶ್ನೆ 24, ತ್ರಿಭುಜ ABCಯಲ್ಲಿ DE ಸಮಾಂತರ BC, AD is equal to x, BD is equal to x minus 2, AE is equal to x plus 2 ಮತ್ತು CE is equal to x minus 1 ಆದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಹಾಗೂ AD ಸಮಾಂತರ, ಸಾರಿ, AD is to DB, AD ಅನುಪಾತ DB ಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದರೆ ನೋಡ್ರಿ, ಅದರ ಬೆಲೆಯನ್ನು ಅಲ್ಲಲ್ಲಲ್ಲಿ ಕೊಟ್ಟಿದ್ದೀವಿ, ಹೌದಾ? ನೋಡ್ಕೊಡ್ರಿ ಒಂದು ಸ್ವಲ್ಪ ಇದನ್ನ. ಹಾಗಾದರೆ ತ್ರಿಭುಜ ABCಯಲ್ಲಿ DE ಸಮಾಂತರ BC, DE ಸಮಾಂತರ BC. ಆದ್ದರಿಂದ AD divided by BD is equal to AE divided by CE. ಇದಕ್ಕೆ ಇದು ಸಮ, ಇದಕ್ಕೆ ಇದು ಸಮ. ಥೇಲ್ಸ್ನ ಪ್ರಮೇಯದ ಪ್ರಕಾರ ಹಾಗಾದರೆ x divided by x minus 2 is equal to x plus 2 divided by x minus 1. ಹಾಗಾದರೆ ಕ್ರಾಸ್ ಮಲ್ಟಿಪ್ಲೈ ಮಾಡಿದಾಗ x into x minus 1 is equal to x minus 2 into x plus 2. ಹಾಗಾದರೆ ಇದನ್ನು ಹೆಂಗೆ ಬರೀಬೋದು? ಸಿಂಪ್ಲಿಫೈ ಮಾಡಿ x into x x square, ಹೌದಾ? X into minus 1, x into minus 1 x ಬರ್ತದೆ, is equal to x into x x square, 2 into 2 minus 4, minus plus minus ಉಳಿತದೆ 4. ಹಾಗಾದರೆ ಏನಪ್ಪ ಅಂದರೆ ಈ plus x square minus x square cancel ಆಯಿತು, ಮೈನಸ್ ಎಕ್ಸ್ ಉಳಿತು, ಮೈನಸ್ 4. ಹಾಗಾದರೆ ಮೈನಸ್ ಮೈನಸ್ ಕೂಡ ಕ್ಯಾನ್ಸಲ್ ಆಗ್ತದೆ, x is equal to 4. ಆದ್ದರಿಂದ AD divided by BD is equal to x divided by x minus 2 is equal to 4 divided by 4 minus 2 is equal to 4 divided by 4 minus 2 ಆಗ್ತದೆ, 4 2 ಆಗ್ತದೆ. ಹಾಗಾದರೆ 4 by 2, 4 by 2 ಅನ್ನು ಕ್ಯಾನ್ಸಲ್ ಮಾಡಿದಾಗ, ಹೌದಾ, ಎರಡು ಒಂದಲೇ ಎರಡು ಎರಡಲೇ 2 by 1 ಬರ್ತದೆ. ಹಾಗಾದರೆ AD is to DB, AD is to DB, ಹೌದಾ? AD ಅನುಪಾತ DB ಬೆಲೆ 2:1 ಆಗ್ತದೆ, 2:1. ಇನ್ನು ಮುಖ್ಯ ಪ್ರಶ್ನೆ 4, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಮೂರಂಕದ 9 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಇದನ್ನು ನಾವೇನು ಮಾಡೋಣ ಅಂದರೆ ಭಾಗ 2ರಲ್ಲಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ, ಆದಷ್ಟು ನಿಮ್ಮ ಸ್ನೇಹಿತರಿಗೆ ಈ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಮತ್ತು ಪೂರ್ವಸಿದ್ಧತಾ ಪ್ರಶ್ನೆ ಪತ್ರಿಕೆಗಳು, ಇದರಲ್ಲಿ ಹೆಚ್ಚು ಕ್ವಶನ್ಸ್ ರಿಪೀಟ್ ಆಗುವಂಥ ಸಾಧ್ಯತೆ ಇದೆ, ಹೌದಾ? ಅದಕ್ಕೆ ಹೆಚ್ಚು ಹಂಚ್ಕೊಳ್ಳುವಂಥ ಪ್ರಯತ್ನ ಮಾಡಿರಿ, ಇದನ್ನು ಹೆಚ್ಚೆಚ್ಚು ಪ್ರಾಕ್ಟೀಸ್ ಮಾಡಿರಿ, ತಿಳ್ಕೊಳ್ರಿ ಅಂತ ಹೇಳ್ತಾ thank you, thank you so much.